ಸರ್, ಇವಾಗ ಜಗದೀಶ್ ಅವರು 8 ಆಟೋ ಇದೆ, ಒಂದು ಇದ್ರಲ್ಲಿ ನಂಬರಲ್ಲಿ ಅಂತ ಹೇಳಿದಾರಲ್ಲ, ಜಗದೀಶ್ ಅವ್ರು ಹೇಳೋರಲ್ಲ ಅವರು. ಇವಾಗ ನಾವು ಹೇಳೋದು ಏನು ಗೊತ್ತಾ, ನೋಡಿ ಆಟೋ ಇದಿದೆ, 3 ತಿಂಗಳವರೆಗೂ ನಾವು ಅಡ್ಜಸ್ಟ್ ಮಾಡಿಕೊಂಡು ಟಾಪ್ ರೂಪಿಂಗ್ ಓಡಿಸ್ತಲೇ ಓಡಿಸ್ಕೊಂತೀವಿ, ಆಮೇಲೆ ಟಾಪ್ ರೂಪಿಂಗ್ ಓಡಿಸಿರ್ತೀವಿ. ಅದಕ್ಕೆ ಪೊಲೀಸು ಸಿಗ್ನಲಲ್ಲಿದೆ ಏನಾಗುತ್ತೆ ಅಂದರೆ, ಇವಾಗ ನೋಡಿ, ಇವಾಗ ಬಂದಿರೋದು ನಂಬರ್ ಪ್ಲೇಟ್ ಇದು, ಮುಂಚೆ ಇರಲಿಲ್ಲ ನಂಬರ್ ಪ್ಲೇಟು. ಆವಾಗ ನಾವು ಬರ್ಸ್ಕೊಂತ ಇದ್ವು, ಸ್ಟಿಕ್ಕರಲ್ಲಿ ಬರ್ಸ್ಕೊಂಡು ಓಡಿಸ್ತಾ ಇದ್ವು. ಇವಾಗ ಬಂದಿರೋದ್ರಿಂದ ಏನಾಗುತ್ತೆ, ಸಿಗ್ನಲಲ್ಲಿ ಈ ನಂಬರ್ ಪ್ಲೇಟು ಅಲ್ಲಿ ಬೀಳುತ್ತೆ, ಅದೊಂದು ಆಟೋ. ಆಮೇಲೆ ಇನ್ನೊಂದು ಆಟೋ ಟಾಪು ರೂಪಿಂಗ್ ಹೊಡ್ಸಿರ್ತೀವಿ, ಅದೊಂದು ಆಟೋ, ಆಮೇಲೆ ಸ್ಟಿಕ್ಕರಿಂಗ್ ಮಾಡಿಸಿರ್ತೀವಿ.
ಹಾಕ್ಬೇಕು,
ಇದೆಲ್ಲ ಸೇರಿ 8 ಆಟೋ ಅಂತ ಕೊಟ್ಟರೆ ಕಾನೂನು ಆ ಆಟೋನ ಹಿಡಿಬೇಕು. ಯಾರು ಅದಕ್ಕೆ ಇದಕ್ಕೆ ಪರ್ಮನೆಂಟ್ ಹೋಲ್ಡ್ರ್ ಇದ್ದಾರೆ ಅವ್ರನ್ನ ಕರೆಸ್ಬೇಕು. ಕರೆಸ್ಬಿಟ್ಟು 8 ಆಟೋ ಎಲ್ಲೈತೆ ಅಂತ ತೋರಿಸ್ಬೇಕು. ತೋರಿಸ್ತಲ್ಲ 8 ಆಟೋ 8 ಆಟೋ 8 ಆಟೋ ಅಂತ 20 ಸಲ ಬಿಡ್ತಾನೆ ಇದ್ದರೆ ಯಾರು ನಂಬ್ತಾರೆ ಅವ್ರನ್ನ?
ಸರ್, ನೀವು ಹೇಳ್ತಿರೋದು 8 ಆಟೋನ ಹಿಡಿದು ಬಿಟ್ಟು ತೋರಿಸಿ ಅಂತ ಹೇಳಿ, ಪಿಕ್ಚರಲ್ಲಿ ತೋರಿಸ್ಬಾರ್ದು ಅಂತ ಹೇಳ್ತಿರೋದು.
ತೋರಿಸ್ಬೇಕು. ಹೌದು,
ಫಸ್ಟು 8 ಆಟೋ ಒಟ್ಟಿಗೆ ನಿಲ್ಲಿಸಿ ತೋರಿಸಿ,
ಹಾಂ,
ಒಂದೇ ನಂಬರ್ದು ಎಂಟು ಗಾಡಿ ತೋರಿಸಿ,
ಆಮೇಲೆ ಚಾರ್ಸಿ ನಂಬರು ತೋರಿಸ್ಬೇಕು ನಮಗೆ. ನೀವು ನಂಬರ್ ಒಂದೇ ತೋರಿಸಿದ್ರೆ ಆಗಲ್ಲ, ಚಾರ್ಸಿ ನಂಬರ್ 8 ಆಟೋಗೂ ಒಂದೇ ಇರಬೇಕು.
ಎಂಟು ಗಾಡಿನೂ ತೋರಿಸಿ,
ಅದು ಒಂದಿದ್ರೆ ನಂಬೋದು. ಇವ್ರು ಇಲ್ದಿಗೆ ಎಲ್ಲ ಒಂದೇ 8 ಆಟೋ 8 ಆಟೋ 8 ಆಟೋ ಅಂತ ಬಿಡ್ತಾನೆ ಇದ್ರೆ ಏನು ಲೆಕ್ಕ ಇದು?
ನೀವು ಹೇಳ್ತಿರೋ ಬರೀ ಫೋಟೋದಲ್ಲಿ ತೋರಿಸ್ಬೇಡಿ,
ಹಾಂ,
ಸರ್,
ಫಿಸಿಕಲ್ ಆಗಿ ತೋರಿಸಿ ಗಾಡಿನ.
ಗಾಡಿನ ಹಿಡಿದು ತೋರಿಸ್ಬೇಕು.
ಏನು ಗೊತ್ತಾ ಸರ್ ಇದು?
ಎಂಟು ಜನ ಡ್ರೈವರ್ನು ಹಿಡಿಬೇಕು, ಅವಾಗ ಗೊತ್ತಾಗುತ್ತೆ.
ಏನು ಗೊತ್ತಾ ಸರ್ ಇದು? ಈಗ ಗಾಡಿ ಬಂದು 5 ವರ್ಷ ಆಗಿರ್ತದೆ, ಅರ್ಥ ಮಾಡ್ಕೊಳ್ಳಿ. ಗಾಡಿ ಬಂದು 5 ವರ್ಷ ಆಗಿರ್ತದೆ. 5 ವರ್ಷಕ್ಕೆ ಗಾಡಿ ಎಷ್ಟು ಥರ ಚೇಂಜ್ ಆಗುತ್ತೆ ಅಂತ ಗೊತ್ತಾ ಅವ್ರಿಗೆ? ಸರ್, ಒಬ್ಬ ಡ್ರೈವರ್ ಕ್ರೇಜ್ ಹೆಂಗಿರುತ್ತೆ ಅಂದರೆ, ಗಾಡಿ ತರಬೇಕಾದ್ರೆ ಕಷ್ಟ ಗಾಡಿ ತಂದಿರ್ತಾನೆ, ಸಾಲ ಮಾಡಿ ಸಿಂಪಲಾಗಿ ರೆಡಿ ಮಾಡಿಸಿರ್ತಾನೆ. ಒಂದೊಂದು ಚೂರು ದುಡ್ಕೊಂಡು ದುಡ್ಕೊಂಡು ಗಾಡಿನ ರೆಡಿ ಮಾಡ್ತಾನೆ. ಹಿಂದಗಡೆ ಪೇಂಟಿಂಗು ಸ್ಟಿಕ್ಕರಿಂಗ್ ಎಲ್ಲ ಚೇಂಜ್ ಮಾಡಿಸ್ತಾ ಇರ್ತಾನೆ. ಪ್ರತಿ ಸರಿ ಹೋದಾಗೆಲ್ಲ ಒಂದೇ ಥರ ಇರಲ್ಲ. ಇವಾಗ 18 ವರ್ಷದ ಫೋಟೋ ಒಂದು ಏನು ಸರ್ ಜಗದೀಶ್ ಇದೆಯಲ್ಲ, 18 ವರ್ಷ ಇದ್ದಾಗ ಇವಾಗಲೂ ಹಂಗಿದಾನ? ಚೇಂಜ್ ಆಗಿಲ್ವ ಮನುಷ್ಯ? ಬಿಳಿಗಡ್ಡ ಬಿಳಿ ಮೀಸೆ ಬಂದಿಲ್ವಾ? ಹಂಗೇನೆ ಗಾಡಿಗಳು ಅಷ್ಟೇ, ದಿನೇ ದಿನೇ ಕಳೆದಂಗೆ ಅದಕ್ಕೂ ವಯಸ್ಸಾಗುತ್ತೆ, ಅದ್ರದ್ದು ಕಲರ್ ಡಿಮ್ ಆಗುತ್ತೆ, ಟಾಪ್ ರೂಪಿಂಗು ಚೇಂಜ್ ಆಯ್ತಾ ಇರ್ತದೆ, ಫೋಟೋಗಳು ಚೇಂಜ್ ಆಯ್ತಾ ಇರ್ತದೆ. ಇವು ಹೇಳಿದ್ರಲ್ಲ 8 ಒಂದೇ ನಂಬರ್ ಅಂತ, ಆ 8 ಗಾಡಿ ಒಟ್ಟಿಗೆ ನಿಲ್ಲಿಸ್ಬಿಟ್ಟು ಹೇಳಿದ್ರೆ ಅದಕ್ಕೆ ಅರ್ಥ ಐತೆ.
ಆ ಎಂಟು ಜನ ಡ್ರೈವರ್ನು ಹಿಡಿದು ನಿಲ್ಲಿಸ್ಬೇಕು, ಅವಾಗ ಒಪ್ಕೋತೀವಿ ನಾವು.
ಚಾರ್ಸಿ ನಂಬರು ತೋರಿಸ್ಬೇಕು. ನಂಬರ್ ಏನು ಇವಾಗ 100 ರೂಪಾಯಿ ಕೊಟ್ಟರೆ ಪ್ಲೇಟ್ಗಳು ಕೊಡ್ತಾರೆ, ಚಾರ್ಸಿ ನಂಬರು ತೋರಿಸ್ಬೇಕು, 8 ಅದೇ ಇರಬೇಕು ಚಾರ್ಸಿ ನಂಬರು, ಅದು ಓಕೆ ಅನ್ಬೋದು.
ಅಂದ್ರೆ ಈಗ ಅವ್ರು ಹೇಳ್ತಾರೆ ಸುಳ್ಳು ಅಂತ ಹೇಳಿದ್ರೆ.
ಯಾರು ಸುಳ್ಳೇ ಅದು. ಇವಾಗ ಆಲ್ರೆಡಿ ಇವಾಗ ಅವರು
ಸರ್, ಈಗ ಒಂದು ನಿಮಿಷ, ಒಂದೇ ಫೋಟೋನ ನಾವು ತೋರಿಸ್ತೀವಿ ಸರ್. ಒಬ್ಬ ಮನುಷ್ಯನ ನಾವು ನಾಲ್ಕೈದು ಥರ ತೋರಿಸ್ಬೋದು, ಗಾಡಿನ ನಿಲ್ಲಿಸ್ಬಿಟ್ಟು ತೋರಿಸ್ಬೇಕು ಸರ್.
ಇವಾಗ ಇವತ್ತಿರೋ ಮೊಬೈಲ್ಗಳಲ್ಲಿ ಒಂದು ಆಟೋ ಫೋಟೋ ಹೊಡೆದ್ರೆ ಯಾವ್ಯಾವ ಥರ ಚೇಂಜ್ ಮಾಡ್ಬೋದು. ನಾನು ಹೇಳೋದು, ಇವಾಗ ಮೊಬೈಲ್ ಕೊಟ್ಟಿದ್ದಾರಲ್ಲ, ಇವಾಗ 8,000 ರೂಪಾಯಿ ಮೊಬೈಲಲ್ಲೇ 3ರಿಂದ 10 ಥರ ಚೇಂಜ್ ಮಾಡ್ಬೋದು. ಒಂದು ಕಲರ್ ಮಾಡ್ಬೋದು, ಒಂದು ಐಟಮ್ ಬ್ಲಾಕ್ ಮಾಡ್ಬೋದು, ಒಂದು ಸ್ಟಿಕ್ಕರ್ ಇಲ್ದಂಗೆ ಮಾಡ್ಬೋದು. ಮೊಬೈಲಲ್ಲೇ ಈ ಥರ ಮಾಡ್ಬೇಕಾರೆ ಅವ್ರ ಕ್ಯಾಮ್ರಾದಲ್ಲಿ ಮಾಡಿರಲ್ಲ ಅಂತ ಏನು ಗ್ಯಾರಂಟಿ?
ಸರ್ ಓಕೆ, ಇನ್ನೊಂದು ಈಗ ಅದನ್ನು ಆಟೋ ಫುಲ್ ಇರ್ಬೋದು. ಈಗ ಅವ್ರು ಹೇಳ್ತಾರೆ 1,67,000 ಆಟೋಗಳು ಮಾತ್ರ ಪರ್ಮಿಟ್ ಇದೆ, ಮಿಕ್ಕಿದ ಒಂದು 8ರಿಂದ 10 ಲಕ್ಷ ಹೊಡೆದಿಲ್ಲ.
ಸರ್, RTO check ಮಾಡಿಸ್ಬೇಕು ಅವರು.
8 ಲಕ್ಷ ಆಟೋ ಇಲ್ಲ ಸರ್.
ಇರ್ರಿ, RTO check ಮಾಡಿಸ್ಬೇಕು.
8 ಲಕ್ಷ,
ಒಂದೊಂದ್ಸಲಿ ಓಪನ್ ಪರ್ಮಿಟ್ ಬಿಟ್ರೆ 10,000 20,000 ಪರ್ಮಿಟ್ ಬಿಡ್ತಾರೆ.
8 ಲಕ್ಷ ಆಟೋ ಇಲ್ಲ.
ಅದನ್ನ ಹೋಗಿ ಅವರು RTOದಲ್ಲಿ ವಿಚಾರಿಸ್ಬೇಕು.
ಲಕ್ಷ ಆಟೋ ಇಲ್ಲ
ಓಕೆ, ಇನ್ನೊಂದು ಸೆಕೆಂಡ್. ಅವ್ರು ಹೇಳ್ತಿರೋದು ಈಗ ಬೆಂಗಳೂರಿಗೆ ಪರ್ಮಿಷನ್ ಇರೋದೇ 2.5 ಲಕ್ಷ ಆಟೋಗಳಿಗೆ.
ಸರ್, ಅದೇನಿದ್ರು ಅಧಿಕಾರಿಗಳ ಹತ್ರ ಮಾತಾಡಬೇಕು ಸರ್.
10 ಲಕ್ಷ ಅಲ್ಲ, ಒಂದು ಸೆಕೆಂಡ್, ಒಂದು ನಿಮಿಷ ಹೇಳ್ತೀನಿ. ಈಗ ನೀವು ಆಟೋ ತಗೊಳ್ಳೋರು ಈಗ ಏನೀಗ ಒಂದು 2.5 ಲಕ್ಷ 3 ಲಕ್ಷ ಕೊಟ್ಟು ಆಟೋದವ್ರು ರಿಜಿಸ್ಟ್ರೇಷನ್ ಮಾಡೋದಕ್ಕೆ ನೀವು ಪರ್ಮಿಟ್ ಕೇಳಲ್ವಾ? ಅಕಸ್ಮಾತ್ ಅವಾಗ ಪರ್ಮಿಟ್ ಇಲ್ದಲೇ ಆಟೋದವ್ರು ನಿಮಗೆ ರಿಜಿಸ್ಟರ್ ಮಾಡ್ತಾರಾ?
ಸರ್, ಅದು ಹೇಳ್ತೀನಿ ಕೇಳಿ ಸರ್. ಈಗ ಒಬ್ಬ ಡ್ರೈವರ್ ಅದೊಂದು ಏನೂ ತಪ್ಪಿಲ್ಲ. ಯಾಕೆ ಅಂದರೆ ಸರ್, ಅವನು ಯಾವ ಥರ ಅವನಿಗೆ ಅಮೌಂಟ್ ಕಟ್ಟಬೇಕು, ಗಾಡಿ ಡೌನ್ ಪೇಮೆಂಟ್ ಆಗಿರೋದು, EMI ಆಗಿರೋದು, ಎನಿ ಒಂದು ಅಮೌಂಟ್ ಅವ್ನು ಪೇ ಮಾಡಿರ್ತಾನೆ. ಬಟ್ ಪರ್ಮಿಟ್ ಎಲ್ಲ ಸೇರಿಸಿ ಅವ್ನು ಪೇ ಮಾಡಿರ್ತಾನೆ. ಕೊಡ್ಬೇಕಾರದು ಯಾರು ಸರ್? ಒಂದು RTO ಇಂದ ಬರಬೇಕು. ನಮ್ಮ ಹತ್ರ ಗಾಡಿ ಇದು ಕೊಟ್ಟಲ್ಲ ನಮಗೆ ಡೀಲರು, ಅವ್ರು ನಮಗೆ ಕೊಡಬೇಕು. ಇಲ್ಲಿ RTOದವ್ರು ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾರೆ, ಇವ್ರು ಕೊಟ್ಟಿಲ್ಲ ಅಂತ ನಾವು ಓಡಾಡ್ತಾ ಇದ್ದೀವಿ. ಅಷ್ಟು ಬಿಟ್ಟರೆ ಅದು ಪೇ ನಾವು ಮಾಡಿದ್ದೀವಿ ತಾನೇ, ಏನು ಮೋಸ ಮಾಡಿಲ್ವಲ್ಲ ಸರ್ಕಾರಕ್ಕೆ, ಏನು ಮೋಸ ಮಾಡಿಲ್ವಲ್ಲ
ಗಾಡಿ ನಾವು ಹೊಸ ಗಾಡಿ ತಗೊಳಲ್ಲ, ಅವಾಗಲೇ ಪರ್ಮಿಟ್ ಕೊಡ್ಬೇಕು. ಏನಕ್ಕೆ ಪಾಸಿಂಗ್ ಮಾಡ್ತಾರೆ ಇವರು? ಪಾಸಿಂಗ್ ಮಾಡಿ 6 ತಿಂಗಳು ವರ್ಷ ಗಂಟೆ ಕೊಡಲಿಲ್ಲ ಅಂದ್ರೆ ನಾವು ಅಲಿಯೋದು, ಇದ್ರ ಹತ್ರ ಅಲಿಬೇಕು, ಫೈನಾನ್ಸ್ ಆಫೀಸ್ ಹತ್ರ ಅಲಿಬೇಕು, ಈ ಕಡೆ ಪೊಲೀಸ್ ಅವ್ರು ನೋಡ್ರೆ ಎದ್ರಕೋಬೇಕು. ಪಾಸಿಂಗ್ ಮಾಡಿದ್ರೆ ಪರ್ಮಿಟ್ ಕೊಡ್ಬೇಕಪ್ಪ.
ಅಂದ್ರೆ ಪರ್ಮಿಟ್ ಇಲ್ಲದೆ ಗಾಡಿಗಳನ್ನ ತಗೋಬಹುದು ಕೊಡ್ತಾ ಇದಾರೆ.
ಕೊಡ್ತಾ ಇಲ್ಲ, ಅದು
ಇದು ಏನಾಗಿದೆ ಅಂದ್ರೆ
ಅದೇನ್ ಕೊಡ್ತಾರೆ?
ಅದು ಯಾರು ತಪ್ಪ ಅದಾಗಾರೆ?
ನೋಡಿ, ಆಫೀಸ್ ಮುಖಾಂತರ ನಾವು ಗಾಡಿಗೆ ತಗೊಳೋದು.
ಆಟೋ ತಪ್ಪ, ಡೀಲರ್ ತಪ್ಪ, ಇಲ್ಲ ಕಂಪ್ನಿಯವ್ರ ತಪ್ಪ?
ಹಾ,
ಸರ್?
ಇವಾಗ ಶೋರೂಮ್ಗೆ ನಾವು ಹೋದ್ರೆ, ಇವಾಗ ಶೋರೂಮ್ಗೆ ಕ್ಯೂರಾಜು ಅದಿದೆ, ಹೋದ್ರೆ ನಾವೇನಂತಾರೆ ಗೊತ್ತಾ, ಅವರು ಡೀಲರ್ನೇ ಕರ್ಸೋದು.
ಅದೇ ಕನ್ಫ್ಯೂಷನು.
ಯಾರನ್ನ ಡೀಲರ್ನ ಕರ್ಸ್ಬಿಟ್ಟು ಲೋನ್ ಬೇಕಾ ಅವ್ರ ಹತ್ರ ಹೋಗಿ ಮಾತಾಡ್ಕೊಳ್ಳಿ ಅಂತಾರೆ. ಅವ್ರ ಹತ್ರ ಮಾಡ್ಕೊಂಡಾಗ ಅವ್ರು ಏನಂದ್ರೆ ನಮಗೆ ಪಾಸಿಂಗ್ ಮಾಡಿಕೊಡ್ತಾರೆ. ಪಾಸಿಂಗ್ ಮಾಡಿಕೊಟ್ಟಾಗ ಪರ್ಮನೆಂಟ್ ಯಾರು ಕೊಡ್ಬೇಕದು?
ಹೌದು.
ಯಾರು ಕೊಡ್ಬೇಕು ಪರ್ಮನೆಂಟು?
ಅಲ್ಲ, ಪರ್ಮಿಟ್ ಕೇಳಲ್ವ ಅವರು?
ಅಲ್ಲಲ್ಲ, ಪರ್ಮನೆಂಟು ಅವರು ಏನಂತಾರೆ, ಹಾಕ್ಕೊಡ್ತೀನಿ ಅಂತಾರೆ.
ಏನ್ ಕೇಳಲ್ಲ
ಪರ್ಮನೆಂಟ್ ಹಾಕು. ಇವಾಗ ಪಾಸಿಂಗ್ ಏನಕ್ಕೆ ಮಾಡಿದ್ರು RTO ಇಂದ? ಅದು ಬೇಕಾಗಿರೋದು. ಇವರು ಲಂಚ ಈಸ್ಕೊಂಡು ಮಾಡಿದ್ರ, ಲಂಚ ಈಸ್ಕೊಂಡಲ್ಲೇ ಮಾಡಿದ್ರ. ಇವಾಗ ಇವ್ರು ಪಾಸಿಂಗ್ ಮಾಡಲಿಲ್ಲ ಅಂದಮೇಲೆ ಆಟೋ ಯಾಕೆ ಬರ್ತಾಯಿತ್ತು ಹೊಸದು? ಇವಾಗ ಬಂದ್ಬಿಟ್ಟು ನೀವು ಪರ್ಮನೆಂಟ್ ಇಲ್ಲ, ನೀವು ಆ ಪರ್ಮನೆಂಟ್ ಇಲ್ದಲ್ಲ ಇಷ್ಟು ದಿನ ಓಡಿಸಿದ್ದೀರಾ, ಇಷ್ಟು ಫೈನ್ ಕಟ್ಟಬೇಕು ಅಂದರೆ ಇವಾಗ ಹೆಂಗೆ ಏನು ಲೆಕ್ಕದಲ್ಲಿ ಇವ್ರು ಹೇಳ್ತಾವ್ರೆ ಇವರು?
ಈಗ ಹೊಸ ಗಾಡಿಗಳು ಏನು ರೋಡ್ ಬಂದಿದೆ, ಯಾರು ಫ್ರೀಯಾಗಿ ಎತ್ಕೊಂಡ್ಬಂದು ರೋಡಲ್ಲಿ ಓಡಿಸ್ತಲ್ಲ ಸರ್. ಅದಕ್ಕೇನು ಪೇ ಮಾಡೋಕೆ ಎಲ್ಲ ಪೇ ಮಾಡಿದೆ. ಒಬ್ಬ ಡ್ರೈವರ್ ಅದವನು ಸಾಲ ಮಾಡಿ ತಂದು ಬಡ್ಡಿಗೆ ಸರ್ 5% 10% ಸರ್ ಬಡ್ಡಿಗೆ ತಂದು ಗಾಡಿ ತಂದಿರ್ತಾನೆ. ಎಲ್ಲ ಏನು ಅಮೌಂಟ್ ಇದೆ ಸರ್ಕಾರಕ್ಕೆ ಪೇ ಮಾಡಿರ್ತಾನೆ.
ಲೋನು.
ಆದರೆ ಅವ್ರು ನಮಗೆ ಕೊಡ್ದಿರಾ ಹಿಂಗೆ ಮಾಡಿದ್ರೆ ನಾವೇನು ಮಾಡೋಕ್ಕಾಯ್ತದೆ? ತಪ್ಪು ಯಾರ್ದು? ಡೀಲರ್ದ, ಇಲ್ಲ RTOದರ್ದ, ಇಲ್ಲ ಡ್ರೈವರ್ದ? ನೀವೇ ಹೇಳಿ.
ಅಂದ್ರೆ ಈಗ ಪರ್ಮಿಟ್ ಇಲ್ಲದೆ ಇರೋ ಗಾಡಿಗಳನ್ನ ಹಿಡಿಬೇಕು ಅಂತೀರಾ ನೀವು?
ಇವತ್ತು ಕಾನೂನು ಏನು ಗೊತ್ತಾ ಮಾಡಿರೋದವರು,
ಅದು ಇಟ್ರು ತಪ್ಪು ಅವ್ರದ್ದು.
ಪರ್ಮನೆಂಟು ಒಬ್ರಿಗೊಂದೇ, ಯಾವುದೋ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಪರ್ಮನೆಂಟು ಒಂದೇ.
ಹೌದು.
ಇವಾಗ ನಾವೇನು ಮಾಡಿರ್ತೀವಿ ಅಂದರೆ ಹಳೆ ಗಾಡಿ ಪರ್ಮನೆಂಟ್ ಇರ್ತದೆ, ಹಳೆ ಗಾಡಿ ಪರ್ಮನೆಂಟ್ ಇರ್ತದೆ. ಇವಾಗ ನಾವು ಹೊಸ ಗಾಡಿ ತೊಗೊಂಡಿರ್ತೀವಿ, ಆ ಗಾಡಿ ಟ್ರಾನ್ಸ್ಫರ್ ಹಾಕಬೇಕು. ಟ್ರಾನ್ಸ್ಫರ್ ಆದಮೇಲೆ ಹಾಕಬೇಕು. ಯಾರೋ ಡೀಲರ್, ಇವಾಗ ನಾವು ಗಾಡಿ ಇರ್ತಿರ್ತೀವಲ್ಲ ಅವ್ರಿಗೆ. ಇವಾಗ ಅವ್ರಿಗೇನಾಗಿದೆ ಅಂದರೆ ಕೆಲವು ಡೀಲರ್ಗಳು ಇವಾಗ ಅವರು ಲೆಕ್ಕಾಚಾರವಾಗಿ ಏನೈತೆ ತೂಕವಾಗಿ ಖರೀದಿ ಮಾಡಿಕೊಡ್ತಾವ್ರೆ. ಕೆಲವ್ರು ಡೀಲರ್ಗಳು ಏನು ಮಾಡ್ಕೊಡ್ತಾರೆ ಅಂದರೆ ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಅವ್ರು ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ತೊಗೊಂಡೋಗಿ ಶೋರೂಮ್ ಮುಂದೆ ನಿಲ್ಸೋಕ್ಕಾಗಲ್ಲ. ಅವ್ರ ಆಫೀಸ್ ಮುಂದೆ ನಾವು ದುಡಿಮೆ ಮಾಡಲೇಬೇಕು. ಇವತ್ತು ಹೋಗ್ತೀವಿ, ಒಂದು 2 ಅವರ್ ನಿಂತಿರ್ತೀವಿ ಆಫೀಸ್ ಮುಂದೆ, ಮಾಡ್ಕೊಡ್ತಾರೆ ಅಂದ್ಬಿಟ್ಟು, ಇಲ್ಲ ಅವರು ಎಲ್ಲ ಹೋಗಿದ್ದಾರಂತೆ ನಾಡಿದ್ದು ಬನ್ನಿ. ಅದು ಎಲ್ಲ ಆಫೀಸಲ್ಲೂ ಇಲ್ಲ, ಕೆಲವು ಆಫೀಸಲ್ಲಿ ಮಾತ್ರ ಈ ಥರ ಕೆಲಸ ನಡೀತಾ ಇರೋದು.
ಹೌದು ಸರ್, ಡ್ರೈವರ್ ಹತ್ರ ದುಡ್ಡು ಈಸ್ಕೊಂಡಿದ್ದಾರೆ ಸರ್, ಅವ್ರು ಕೊಡ್ತಾ ಇಲ್ಲ. ಡ್ರೈವರ್ ದುಡ್ಡು ಕಟ್ಟಿದಾನಲ್ಲ, ಟ್ಯಾಕ್ಸ್ ಏನಿದೆ ಗೌರ್ಮೆಂಟ್ಗೆ ಏನೇನು ಕಟ್ಬೇಕು ಎಲ್ಲ ಕಟ್ಟಿದಾನಲ್ಲ, ಕೊಡ್ಬೇಕಾದ್ರೆ ಯಾರು? ಡೀಲರ್ಗಳು ಕೊಡಬೇಕು, ಇಲ್ಲ RTOದವ್ರು ಕೊಡಬೇಕು. ಬಟ್ ಡ್ರೈವರ್ದೇನು ತಪ್ಪಿದೆ?
RTOದವರು ಯಾರು ಕೊಡ್ತಾರ್ರಿ?
ಅದೇನೇ ಈಗ ಕೊಡ್ಬೇಕಾರೆ.
ಯಾರು ಕೊಡ್ತಾವ್ರೆ?
ಹಾಂ, ಅದನ್ನ
ಇದು ಸಬ್ಸಿಡಿ ಕೊಡ್ತೀನಿ, ಇದು ಕೊಡ್ತೀನಿ ಅಂತಾರೆ. ಯಾವ ಸಬ್ಸಿಡಿ ಕೊಡ್ತಾವ್ರೆ? ಯಾವ ಸಬ್ಸಿಡಿನೂ ಕೊಡ್ತಾ ಇಲ್ಲ. ಸುಮ್ಮನೆ ಬೋಗಸ್ಸು ಸಬ್ಸಿಡಿ ಮಾತಲ್ಲಿ ಮಾತ್ರ ಹೇಳ್ತಾರೆ ಅಷ್ಟೇ ಹೊರತು ಸಬ್ಸಿಡಿ ಯಾವ ಸಬ್ಸಿಡಿನೂ ಆಟೋಕ್ಕೆ ಬರ್ತಾ ಇಲ್ಲ.
ಹೌದು. ಇವಾಗ ಏನಾಗಿದೆ ಗೊತ್ತಾ ಸರ್, ಡ್ರೈವರ್ದು ತಪ್ಪಿಲ್ಲ ಸರ್. ಕರೆಕ್ಟಾಗಿ ನೀವು ಯೋಚನೆ ಮಾಡಿ, ಡ್ರೈವರ್ ಅದನ್ನು ಎಲ್ಲ ಥರ ಅಮೌಂಟ್ ಪೇ ಮಾಡಿದ್ದಾನೆ, ಅವನು ಫುಲ್ ಅಮೌಂಟ್ ಸಾಲ ಮಾಡಿ ತಂದು ಕಟ್ಟಿ ಅವ್ನು ಇದು ಮಾಡ್ತಾ ಇರೋದು. ಸುಮ್ಮನೆ ಅವನೇನು ಇದು ಮಾಡ್ತಾ ಇಲ್ಲ.
ಇವರು RTOದವರು ಇನ್ನೊಂದು ಏನಾಗಿದೆ ಅಂದರೆ, ಇವರು ಓಲಾ ಊಬರ್ಗೆ ರಾಪಿಡ್ಗೆ ಅವ್ರಿಗೆ ಹೋಗ್ಬಿಟ್ಟು ಮುತ್ತಿಗೆ ಹಾಕ್ಬೇಕು. ಏನಂತ, ನೀವು ಆ್ಯಪ್ನ ಡಿಲೀಟ್ ಮಾಡಿ ಅಂತ. ಅವ್ರ ಆ್ಯಪ್ ಡಿಲೀಟ್ ಮಾಡಿದ್ರೆ ನಾವ್ಯಾಕೆ ಆ್ಯಪ್ ಆನ್ ಮಾಡ್ತೀವಿ? ನಮಗೆ ಬಂದಿರೋದು ಇದೇ ಸಮಸ್ಯೆ. ಇವಾಗ ನಾವು 2 ಅವರ್ ಕುಂತಿರ್ತೀವಿ ಒಂದು ಸರ್ಕಲಲ್ಲಿ, ಬಂದವರೆಲ್ಲ ಬಾಡಿಗೆ ಹಾಕೊಂಡು ಹೋಯ್ತಾ ಇರ್ತಾರೆ ಮೊಬೈಲಲ್ಲಿ. ನಾವೇನು ಮಾಡ್ತೀವಿ ಆ ಜಾಗದಲ್ಲಿ? ಸೊ ಇದೊಂದು ಆ್ಯಪ್ ಹಾಕ್ಸ್ಕೊಂಡಾದ್ರೂ ನಾವಾದರೂ 10 ರೂಪಾಯಿ ಸಂಪಾದನೆ ಮಾಡ್ಬೋದಾಗಿತ್ತು ಅಂತ ನಮ್ಮ ತಲೆಯಲ್ಲಿ ಬರುತ್ತೆ ಅದು. ನಾವೇನು ಮಾಡ್ತೀವಿ, ಅವಾಗ ಹೋಯ್ತೀವಿ, ಅದು ಆ್ಯಪ್ ಹಾಕ್ಸ್ಕೊಂತೀವಿ, ಡ್ಯೂಟಿ ಮಾಡ್ತೀವಿ. ಅದು ಆ್ಯಪೇ ಬರಲಿಲ್ಲ ಅಂದಮೇಲೆ ನಾವೇನಕ್ಕೆ ಆ್ಯಪ್ ಹಾಕ್ಸ್ಕೊಂತೀವಿ? ಅದು ಆ್ಯಪ್ ಬರೋದಕ್ಕೆ ತಾನೇ ನಾವು ಓಡೋಗೋದು.
ಇವಾಗ ಏನು ಗೊತ್ತಾ ಸರ್, ಈ ಪ್ರೆಸೆಂಟ್ ಜನ ಇರೋದು ಓಲಾ ಉಬರ್ಗೆ ಅಡಿಕ್ಟ್ ಆಗಿದ್ದಾರೆ. ಅದು ಅವ್ರಿಗೂ ಗೊತ್ತು, ಪ್ರತಿಯೊಬ್ಬರಿಗೂ ಗೊತ್ತು. ಮೀಟ್ರಿಗೆ ಜನ ಸರ್ ಏನು ಯಾರ್ಯಾರು ಮಾತಾಡ್ತಾರೆ, ಆಟೋದವ್ರು ದುಬಾರಿ ಕೇಳ್ತಾರೆ, ಇನ್ನೊಂದು ಮತ್ತೊಂದು, ಮೀಟ್ರ್ ಬರಲ್ಲ. ಒಂದು ನಿಮಿಷ ರೀ, ಮೀಟ್ರ್ ಬರಲ್ಲ ಅಂತಾರಲ್ಲ, ನನ್ನ ಆಟೋ ಇಲ್ಲೇ ಇದೆ ಸರ್, ನೋಡಿ ಅಲ್ಲೇ ನಿಲ್ಸಿದ್ದೀನಿ, ಆಟೋನ ನಿಲ್ಲಿಸ್ತೀನಿ. ಅದು ಯಾರ್ಯಾರು ಮಾತಾಡ್ತಾರೆ ಬರ್ರಿ, ಮೀಟ್ರಿಗೆ ಅದೆಷ್ಟು ಜನ ಬಂದು ಕೇಳ್ತಾರೆ ಕೇಳ್ರಿ, ಆಮೇಲೆ ನಾವು ಮಾತಾಡೋಣ.
ಅಲ್ಲಲ್ಲ, ಅವ್ರ ಮನೆ ಅಲ್ಲಲ್ಲ, ಅವ್ರ ಮನೆ ಮುಂದೆ ಹೋಗಿ ಅವ್ರ ಮನೆ ಬಾಗಿಲಿಗೆ ಹೋಗೋಷ್ಟ್ರೊಳಗೆ ಕ್ಯಾನ್ಸಲ್ ಮಾಡ್ತಾರೆ.
ಎಲ್ಲ ಓಲಾ ಉಬರ್ ಬುಕ್ ಮಾಡ್ತಿದ್ದಾರೆ. ಹಾಂ
1.5 ಕಿಲೋಮೀಟ್ರಿಂದ ಹೋಗಿ ಇಲ್ಲಿಂದ ಹೋಗೋಷ್ಟ್ರೊಳಗೆ.
ಅಣ್ಣ, ಒಂದು ನಿಮಿಷ, ಕ್ಯಾನ್ಸಲ್ ಮಾಡೋದು ಬೇರೆ ಅಲ್ಲ, ಒಂದು ನಿಮಿಷ.
ಅಲ್ಲಲ್ಲ ಅಲ್ಲಲ್ಲ, ಹೇಳೋಷ್ಟು ಕೇಳ್ರಿ. ಓಲಾ ಉಬರ್ ಅದು ಎಷ್ಟೋ ಕ್ಯಾನ್ಸಲ್ ಆಗುತ್ತೆ. ಎಷ್ಟು ಕ್ಯಾನ್ಸಲ್ ಆಗುತ್ತೆ ಗೊತ್ತಾ? ಒಂದೊಂದು ಟೈಮಲ್ಲಿ ಒಂದೊಂದನ್ನ ಎರಡೆರಡು ಇದು ಮಾಡಿಕೊಂಡು ಕ್ಯಾನ್ಸಲ್ ಮಾಡ್ತಾರೆ
ಅವರು ಓಲಾ ಊಬರಲ್ಲಿ ಕೆಲವು ನೋಡಿ ಇರೋದು 4 ಆ್ಯಪ್ ಇರೋದ್ರಿಂದ 4 ಆ್ಯಪಲ್ಲೂ ಯಾರು ಬೇಗ ಬರ್ತಾರೆ ಅಂತ ಬುಕ್ ಮಾಡ್ಬಿಡ್ತಾರೆ.
ಕೆಲವು ಜನ, ಕ್ಯಾನ್ಸಲ್ ಮಾಡಿಬಿಡ್ತಾರೆ.
ಗಂಡನ ಹತ್ರ ಒಂದು ಮೊಬೈಲು, ಹೆಂಡತಿ ಹತ್ರ ಒಂದು ಮೊಬೈಲು, ಮಕ್ಳ ಹತ್ರ ಒಂದು ಮೊಬೈಲ್, ಮೂರು ಮೂರು ಮೊಬೈಲ್ ಇರ್ತವೆ. 3 ಮೊಬೈಲನ್ನು ಏನು ಮಾಡ್ತಾರೆ, ಯಾರು ಬರ್ತಾರೆ ಅಂತ. ಆವಾಗ ನಾವು ಹೋಗಿ ಅಲ್ಲಿ ನಾಯಿ ಥರ ನಿಂತಿರ್ಬೇಕು ಗೇಟ್ ಹತ್ರ. ಅವ್ರು ಬರ್ತಾರೆ ಒಬ್ಬರು, ಇನ್ನಿಬ್ಬರು ಡಿಲೀಟ್ ಮಾಡ್ತಾರೆ. ಅವಾಗ ಅವರು ಪಾಪ ಎರಡರಿಂದ ಬಂದಿರ್ತಾರೆ, ಇದು 250 ರೂಪಾಯಿ ಬಾಡಿಗೆ ತಾನೆ, ಇದು 300 ರೂಪಾಯಿ ಬಾಡಿಗೆ ತಾನೆ ಅಂತ ಬಂದಿರ್ತದೆ. ಅವ್ರು ಆ ಥರ ಕೆಲಸ ಮಾಡೋದ್ರಿಂದ ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ.